ಏನ್ ಕೇಳೋರ ಇಲ್ಲ ನಾನೇ
ಹಾ, ಹೇಳಿ.
ನೀವು ಹೇಳ್ರಿ.
ಇವತ್ತ ಏನ್ ಮಾಡಿದ್ರಿ ಅಂತ ಇವತ್ತ?
ಇವತ್ತ ಮೊದಲನೇದಾಗಿ ನಾನು ಎಲ್ಲ ಆ, ನಮ್ಮ ದೇಶ ಬಾಂಧವರಿಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿವಸದ ಶುಭಾಶಯ ತಿಳಿಸಲು ಬಯಸ್ತೇನೆ. ಆ, ಇವತ್ತು ಚಿಕ್ಕೋಡಿ ಪಟ್ಟಣದಲ್ಲಿ ನಾವು ಆ, ಪ್ರಕಾಶ್ ಹುಕ್ಕೇರಿ ಸರ್ ಅವರಾಗ್ಲಿ, ಗಣೇಶ್ ಹುಕ್ಕೇರಿ ಅವರಾಗ್ಲಿ, ಎಲ್ಲ ಅತಿಥಿಗಳು ಈ ಸ್ವಾತಂತ್ರ್ಯ ದಿವಸನ ಇವತ್ತು ನಾವು ಆಚರಣೆ ಮಾಡಿದ್ವಿ. ಎಲ್ಲ ವಿದ್ಯಾರ್ಥಿಯರು ಬೇರೆ ಬೇರೆ ಸ್ಕೂಲಿಂದ ಅವರು ತಮ್ಮ ಕಲ್ಚರಲ್ ಆಕ್ಟಿವಿಟಿ ಇರ್ಬೋದು, ಮಾರ್ಚ್ ಪಾಸ್ಟ್ ಆಗಿರ್ಬೋದು, ತಮ್ಮ ತಯಾರಿಯಿಂದ ಮಾಡಿ ಅವರು ಒಳ್ಳೆ ರೀತಿಯಿಂದ ಯಶಸ್ವಿಯಾಗಾಯಿತು. ಹಾಗೇನೆ ಈ ಕಡೆ ಇಲ್ಲಿ ಹೊಸಪೇಟೆಯಲ್ಲಿ ಉರ್ದು ಶಾಲೆಗೆ ನಾವು ಮೂರು ಲಕ್ಷದ ಅನುದಾನದಲ್ಲಿ ನಮ್ಮ ಎಂ ಪಿ ಲ್ಯಾಡ್ಸ್ ಫಂಡಲ್ಲಿ ನಾವು ಸ್ಮಾರ್ಟ್ ಬೋರ್ಡನ್ನ ವಿತರಣೆ ಮಾಡಲಿಕ್ಕೆ ಬಂದಿದ್ವಿ. ಸೊ ಇವತ್ತು ಇದು ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿಯಾಗಿ ಜರುಗಿದೆ. ಸೊ ಎಲ್ಲ ಟೀಚರ್ಸ್ ಸ್ಕೂಲರ್ಗೆ ಬಹಳ ಇದನ್ನ ಒಳ್ಳೆ ರೀತಿಯಿಂದ ಅಸೆಟ್ ನಾವು ಅನ್ನೋದು ಕೊಟ್ಟಿದ್ದೀವಿ, ಮಕ್ಕಳಿಗೆ ಉಪಯೋಗ ಆಗ್ತಿತ್ತು. ಅದಕ್ಕಾಗಿ ಒಳ್ಳೆ ರೀತಿಯಿಂದ ಅದನ್ನು ಉಪಯೋಗ ಮಾಡಿಕೊಂಡು ಅವರಿಗೆ ಅಭ್ಯಾಸ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಮುಂದೆ ಅವರು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ, ಮತ್ತೆ ಅದನ್ನ ನಾವು ನೆಕ್ಸ್ಟ್ ಫಂಡ್ ಅಲ್ಲಿ ಹಾಕ್ತೀವಿ ಅಂತ ಹೇಳಿ.
ಆಂಬ್ಯುಲೆನ್ಸ್ ಕೊಟ್ರಲ್ಲ ಇವತ್ತ?
ಎಸ್, ಆಂಬುಲೆನ್ಸ್ ಕೊಟ್ಟಿದ್ವಿ, ಆ, ಮೂರು ಕೊಟ್ಟಿದ್ವಿ, ಮೂರು ಪಿ ಎಚ್ ಸಿಗಳಿಗೆ. ಅದು ಕೂಡ ಯಶಸ್ವಿಯಾಗಿ.
ಇವತ್ತು ಯಾವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಮೇಡಮ್ ಇವತ್ತು?
ಈಗ ನೆಕ್ಸ್ಟ್ ನಾವು ಕೆಂಪಟ್ಟಿ ರಾಯಬಾಗ್ ಹೋಗ್ಬೇಕು, ಅಲ್ಲಿ ಡೆಸ್ಕ್ ಗಳನ್ನ ನಾವು ಕೊಡ್ತಾ ಇದ್ದೀವಿ.
ಓಕೆ.